ನಟಿ ರಶ್ಮಿಕಾ ಮಂದಣ್ಣ ಏನಿಲ್ವಾ? ಹಾಗಾದ್ರೆ ರಶ್ಮಿಕಾ ಮಂದಣ್ಣಗೆ ನಿಜಕ್ಕೂ ಏನಾಗಿದೆ? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೊಮ್ಮೆ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟಿ ರಶ್ಮಿಕಾ ಮಂದಣ್ಣ ಈಗ ಸ್ಯಾಂಡಲ್ವುಡ್ ಮಾತ್ರವಲ್ಲದೆ ಬಾಲಿವುಡ್, ಟಾಲಿವುಡ್ಗಳಲ್ಲೂ ಸಾಕಷ್ಟು ಮಿಂಚುತ್ತಿರುವ ಅದ್ಭುತವಾದ ನಟಿ. ಹಾಗೆ ಎರಡು ಮೂರು ಜನ ನಾಯಕ ನಟರ ಜೊತೆ ಅಫೇರ್ ಕೂಡ ಇತ್ತು ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಅದು ವೈಯಕ್ತಿಕವಾಗಿ ಏನೇ ಇರಲಿ, ಇತ್ತೀಚೆಗೆ ಡೀಪ್ ಫೇಕ್ ವಿಷಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಸುದ್ದಿಲಿದ್ದಂಥ ನಟಿ ರಶ್ಮಿಕಾ ಮಂದಣ್ಣಗೆ ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ನೋಡ್ತಾ ಹೋದರೆ, ಸದ್ಯ ಕನ್ನಡ ಚಿತ್ರರಂಗದಿಂದ ಒಂದು ರೀತಿ ಇನ್ನಿಲ್ಲವಾಗಿ ಹೋದರು ರಶ್ಮಿಕಾ ಮಂದಣ್ಣ ಅಂತಲೇ ಹೇಳ್ಬೋದು. ಕೆಲವೊಂದು ಕಾಂಟ್ರವರ್ಸಿಗಳಿಂದಾಗಿ ಹಾಗೂ ಕನ್ನಡದಲ್ಲಿ ನಾನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿ ಕೊಟ್ಟಂಥ ಕೆಲವೊಂದು ಹೇಳಿಕೆಗಳಿಂದಾಗಿ ಕನ್ನಡ ಚಿತ್ರರಂಗದಲ್ಲಿ ಇವರ ಮೇಲೆ ಸಿಕ್ಕಾಪಟ್ಟೆ ಕೋಪನೂ ಕೂಡ ಇದೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಕನ್ನಡ ಅಭಿಮಾನಿಗಳಿಗೆ ಇಂದಿಗೂ ಕೂಡ ರಶ್ಮಿಕಾ ಮಂದಣ್ಣ ಅವ್ರನ್ನ ಕಂಡ್ರೆ ಆಗೋದಿಲ್ಲ. ತಾನು ಹೇಗೆ ಬೆಳೆದು ಬಂದೆ, ಯಾರಿಂದ ಬೆಳೆದು ಬಂದೆ ಎಂಬ ದಾರಿಯನ್ನೇ ಮರೆತಿರುವಂಥ ರಶ್ಮಿಕಾ ಮಂದಣ್ಣ ಇಂಥ ದುರಹಂಕಾರದ ನಟಿ ನಮ್ಮ ಬಳಿ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅವರಿಗೆ ತೆಗಳಿದ್ದೇ ಆಗಿದೆ ಅಂತ ಹೇಳ್ಬೋದು. ಸದ್ಯ ಇಂಥ ರಶ್ಮಿಕಾ ಮಂದಣ್ಣ ಒಂದು ರೀತಿ ಇದೇ ಕಾರಣಕ್ಕಾಗಿ ಕನ್ನಡ ಚಿತ್ರರಂಗದಿಂದಲೇ ಏನಿಲ್ಲವಾಗಿ ಹೋದರು ಅಂತಲೂ ಕೂಡ ತಪ್ಪಾಗಲಾರದು. ಆಗ ನೀವೇನಂತೀರ ನಟಿ ರಶ್ಮಿಕಾ ಮಂದಣ್ಣ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.